ಹಾ ಹಾ
ಅವಾಗ ಯಾವ್ರ ಗಂಡ ಹೋಗಿದ್ರೇನು? ಏಯ್
ಅಲ್ಲೇಲಿ ಗಂಡ್ರಿ
ಹಾ ಇಲ್ಲ,
ನೀರೇ ಹೋಗಿದ್ದೇನಲ್ಲಿ?
ಹೆಂಗ್ ಕೂತಾನ ನೋಡ್ರಿ, ಮನ್ಯಾಗ ಮುತ್ಯ ಸತ್ತಂಗ ಆಗೈತ್ರಿ.
ಇವನೇ ಇವನೇನ್ ಮಾಡ್ತೀವಿ ಬಿಡ ಪಾಪ.
ನೀನು ನೀನು ಇಂಥವ್ರು ಬೇಕು ನನಗೆ, ಕೆನಕವ್ರು.
ಇದು
ಅಲ್ಲಪ್ಪ ನಿನ್ನ ಕೆಲಸ ಆಡೋದ ಬಿಟ್ಟ ಹಮಾಲಿ ಮಾಡೋದು, ಆಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಲೇಸ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟು ನಡೆಸೇದು ಬ್ಯಾಸ
ಜಾಗದ ಅಂಗಡಿಯಾಗ ಎಟ್ಟ ನಡೆಸಿದ ದೋತ್ರ ಕಚ್ಚಿ ಕೈಯಾಗ ಹಿಡದ್ಯೋ ಬ್ಯಾಸ.
ಬ್ಯಾಸ ಆಗಿ ಆಗ ಆಗಿ ಆಗ
ಹೊಂದಿಗೆ ಹೇಳು ಕೆರಿನ ಲೇಸ, ಊರಾಗಿದ ಕ್ಯಾಂಗ ಆಗತ್ತ, ಊರಾಗಿದ ಕ್ಯಾಂಗ ಆಗತ್ತ ಸೊಗಸ.
ಸೊಗಸ.
ಹೊಂಟ್ರ ನೋಡಪ್ಪ, ಹೆಂಗ ಹೊಂಟಾರ ಗೊತ್ತೇನು?
ಹಾ
ಮದ್ವಿ ಹಂದ್ರದಾಗ ಪತ್ರುಳು ಎರಡ್ ಸಾವಿರ ಗತ್ಲೆ ನಾಗೆ ಆಗೇ ನೀ ಪೀಚೆ ಪೀಚೆ ಏನು ಹಚ್ಚೇರಿ ನಿಮ್ಮ ನಿಮ್ಮ ನಿಮ್ಮ
ಎಲ್ಲಾ ಹೊಳೆ ಮಾಡ್ಕೊಂಡು ಬರ್ತಾರ್ರಿ.
ಇಲ್ಲ.
ಏನು ಮಾತಾಡ್ತಾರೋ ಏನು ಬಿಡ್ತಾರೋ.
ಹಾ
ಯಾವ ರಾಮಾಯಣಿ ಒಳಗೆ ಓದ್ಕೊಂಡು ಈ ಸೀತಾನ ಸುದ್ದಿ?
ಎಲ್ಲ ನೀನ ಹೇಳಕ್ಕೆ ನೀನ ಕೇಳಕ್ಕೆ ನಿನಗೆ ಯಾವ ಮಗ ಕಲಿಸ್ಯಾನ ಅದಾರ.
ಏ ಹುಚ್ಚ ಪ್ಯಾಲಿ ಬಸವಣ್ಣ,
ನಾವು ತಿರುಗಿ ಅಂದೀವಿ ಅಂದ್ರೆ ಬಿರಿ ಹೆತ್ತಿತ್ತು. ಹಂಗಲ್ಲ, ಹಂಗೆಲ್ಲ ಮಾತಾಡಬೇಡ.
ಬಿರಿಗೆ ಹತ್ತಿತ್ತು ಹಿಂದಾಗಡೆ ನಿನಗೆ ನಾ ಹೊಳೆ ಅಂದ್ರೆ ಬಿರಿ ಹತ್ತದ ಸುಮ್ಮನ್ ನೋಡು ಅಂದ ಅನಸ್ಕೋಬೇಡ.
ಹಾ
ಅಟ್ಟಕ್ಕೆ ಅದ ಒಂದು ಮಾತು ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಹಾ
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಖರೆ ಐತಿ.
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ ನಮ್ಮ ಮದರಿ ಅಂತ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರಪ್ಪ ಜಗತ್ತಿನೊಳಗ.
ಹೌದು ಹೌದು. ಮತ್ತೆ
ಏನಕ ತಕ ಏನೋ ಜಗ್ಗಿ ಹಿಡಿದಿದ್ದೀವ್ರಿ, ಭಾಳ ಮಾತಾಡ್ಲಕತ್ತೇನ್ರಿ ನಮ್ಮ ಬಸಪ್ಪಣ್ಣ.
ಭಾಳ ಜಗ ಬೇಡ, ಹಂಗ ಸಡ್ಲು ಬಿಡುದು ಮ್ಯಾಲ ಮ್ಯಾಲ.
ಅವ್ ಮನಸ್ಸು ಮಾಡಿದ್ರೆ ಇವತ್ತ ಗಪ್ಪ ಮಾಡ್ತಾನ ಖರೆ ಇಲ್ಲ.
ಏ ಮತ್ತೆ ಆಡೋದು.
ಜಾತ್ರೆ ಮೂವಿನ ನಡೀದೈತಿಲ್ರಿ, ಇನ್ನ ಎರಡು ದಿವಸ ಎಕ್ಸ್ಟ್ರಾ ಬೇರೆ ಐತಿ ಅನ್ನಂಟ್ಲೆ ಇರ್ಲಿ.
ಹಾ ಹಾ ಹಾ
ಅದಕ್ಕೆ ಇಷ್ಟು ಚಂದ ಹೇಳ್ಯಾನ್ರಿಪ್ಪ ಅಂದ್ರೆ ಏನಂತ ಹೇಳಿ, ಸೀತಾ ಇದ್ದಕ್ಕಿ ಬಾಣ ನೆಗಬೇಕಾಗಿತ್ತು, ನಮ್ಮ ಗಣಮಕ್ಕಳನ್ನ ಬಾಣ ನೆಗಿವ್ಯಾರು ಅಂತ ಹೇಳತ್ತೇನ್ರಿ.
ಹೇಳತ್ಯಾನ. ಹಾ ಉಪರಟಿನ ರಾಮಾಯಣಿ ಓದ್ಯಾ ನೀವು?
ನಿನಗ ಯಾವ ರಾಮಾಯಣಿ ಸಿಕ್ಕದ ಇದು ಸೀತಾ ಬಾಣ ನೆಗಿವಿಲ್ಲ ಅಂತ ಹೇಳಿ.
ಹಾ
ಮೈಂದ್ರಿಗೆ ಊರಂದ್ರ ಯಪ್ಪ ಎಲ್ಲ ಕಡೆ ಹಾಡ್ಕಿ ಮಾಡೋದು ಬೇರೆ, ಮೈಂದ್ರಿಗೆ ಊರಾಗ ಹಾಡ್ಕಿ ಮಾಡೋದು ಬೇರೆ.
ಹಾ ಹೆಂಗ
ಎಲ್ಲ ಊರಾಗ ಎರಡೆರಡು ದಿವಸ ಮೂರ್ ಮೂರ್ ದಿವಸ ಹಚ್ಚಿರ ಮುಗೀತು.
ಮುಗೀತು.
ಇಲ್ಲಿ ಆರು ದಿವಸ ಹಚ್ಚಿರ ಹಾಡಿನ ಆಕೃತಿ ಕಳೆಯಂಗಿಲ್ಲ ಈ ಊರಾಗ.
ಹೌದೌದು.
ನಾ ಮೂರು ದಿವಸ ನಮ್ಮದಾಗಲೇ ಮತ್ತೊಂದು ಮೇಳ ಬರ್ತದ, ಅದೊಂದು ಮೂರು ದಿವಸ ರೀ.
ಮಾತಾಡ ಮ್ಯಾಳ.
ಹಂಗ ನಮ್ಮ ಬಸವಣ್ಣ ಒಂದು ಮಾತು ಹೇಳಿದ್ರಿ, ರಾಮ ಬಂದ ಬಾಣ ನೆಗೆವಿದ ಅಂತ ಇವ ಹೇಳ್ದ, ಸೀತಾ ನೆಗವಿಲ್ಲ ಅಂತ ಹೇಳಿದಿ.
ಹಾ ಏನತ್ತೆ? ಹಾ ಸೀತಾ ನೆಗಿವಿಲ್ಲ
ನಿನ್ನ ರಾಮ ಆಗ್ಲಿ ಲಕ್ಷ್ಮಣ ಯಾವಾಗಿನ ಸುದ್ದಿದು?
ಯಾವಾಗ?
ಇವ್ರಿಗೆಲ್ಲ ತಿಳುವಳಿಕೆ ಬಂದ ಮ್ಯಾಲ ಉಂಡ ತಿಂದ ದಮ್ಮದಾಡಿಸಿ ಆದ ಮ್ಯಾಲ ಬಾಣ ನೆಗಿವ್ಯಾರ.
ಹಾ ಹಾ ಹಾ
ನನ್ನ ಸೀತಾ ಬರೀ ಏಳು ವರ್ಷದ ಕೂಸಿದ್ದಳ ಜನಕರಾಜನ ಮನ್ಯಾಗ.
ಹೌದು.
ನಿನ್ನ ಬಾಣ ಹೋದ ಕುದುರಿ ಮಾಡಿ ಆಟ ಆಡ್ಯಾಳ ಹೊರಗ ಅಂಗಳಾಗ.
ಹಾ, ಇವೆಲ್ಲಿ ಹೋಗಿದ್ದ?
ಏನ ನೀ ದೊಡ್ಡವ ಏನ ನಾ ದೊಡ್ಡಕ್ಕಿವ?
ಇವ್ ರಾಮ ಎಲ್ಲಿ ಹೋಗಿದ್ದ ಅವಾಗ?
ಎಲ್ಲಿದೋ ನನ್ನ ಕಾಲಾಗಿನ ಕರ ಹಚ್ಚದೇನ ಎಂಟ್ರದಾರ ನೀ.
ಹಾ ಹಾ, ಇರ್ಲಿ ಇರ್ಲಿ. ಹಾ ಹಾ.
ಯಾವ ರಾಮಾಯಣಿ ನಿನಗೆ ಯಾವ ಸಿಕ್ಕೈತಿ? ಭಾಳ ಅದಾವ ರಾಮಾಯಣಿಗಳ.
ಹಾ.
ಆನಂದ ರಾಮಾಯಣಿ, ತುಳಸಿ ರಾಮಾಯಣಿ, ಜೈನ್ಯ ರಾಮಾಯಣಿ, ಶಬರಿ ರಾಮಾಯಣಿ, ವಾಲ್ಮೀಕಿ ರಾಮಾಯಣಿ ಭಾಳ ಅದಾವ.
ಹಾ. ವಾಲ್ಮೀಕಿ ರಾಮಾಯಣ. ಹಾ ಹಾ. ಅದಾವಲ್ಲ.
ನೀ ನೋಡು, ಎಲ್ಲಿದ್ರೆ ಕ್ವಾಂಚಿ ತಂದು ಎಲ್ರಿ ಹಚ್ಚಬೇಡ ಬಸಪ್ಪಣ್ಣ.
ಹಾ.
ಏನಾದ್ರೂ ಅಣ್ಣ ಅಂತ ರಿಸ್ಪೆಕ್ಟ್ ಕೊಡತ್ತೀನಿ. ಅದಕ್ಕೊಂದು ಮಾತು ಹೇಳ್ತಾರ, take the respect is give the respect ಆಗಿರ್ಬೇಕ.
ಏನ? ಕರೆ ಐತಿ.
ರಿಸ್ಪೆಕ್ಟ್ ಕೊಟ್ಟು ತಗೊಳ್ಳೋದು ಕಲಿ.
ಹಾ.
ಅದ ನಿನಗ ಬರಂಗಿಲ್ಲ, ಅದ ಬರೋದು ದೊಡ್ಡ ಗಡಿಗೆ ಅಷ್ಟ ಬರ್ತದ.
ಅದಕ್ಕ ಅದ್ರ ಅದ್ರ ಕೆಲಸ ಇದಕ್ಕೆ ಹೆಂಗ ನೀಗಿತ್ತು?
ಹಾ, ಅದಕ್ಕ ಇದು ಹೆಂಗಾಗೈತಿ ಗೊತ್ತೇನ್ರಿಪ್ಪ?
ಇದು ಅಲ್ಲೇ ಕಾಲಾಗ ಓಡ್ಯಾಡು. ಹಾ.
ಸೈರ್ಯ ಅದೇನತ್ತಾರಲ್ಲ, ಸಾಕಿದ ನಾಯಿ ಬಿಟ್ಟು ಸೈರ್ಯದ ನಾಯಿ ಅಂದ್ರೆ ಮಾಡಿತ್ತನ್ರಿ ಬಂದ ಬ್ಯಾಟಿ.
ಕೆಲಸ ಬ್ಯಾಟಿ ಮಾಡಂಗಿಲ್ಲ.
ಇದು ಸೈರ್ಯದ ನಾಯಿ ಅದ, ಇದಕ್ಕಾಗಂಗಿಲ್ಲ. ಸಾಕಿದ ನಾಯಿ ಬ್ಯಾಟಿ ಮಾಡೋದು ಅದ ಬೇರೆ, ಇದು ತಿರುಗಾಡಿ ಸೈರ್ಯದ ನಾಯಿ ಇದಕ್ಕೆ ಅಂದ್ರೆ ಆದಿತ್ತನ ಜೋಡ ಕೆಲಸ.
ಇದು ಮಾಡ್ತಿತ್ತ ಖರೆ, ಇದು ಮಲ ನೋಡಿಲ್ಲ.
ಹಾ,
ಯಾರು ನೋಡತೈತಿರಿ?
ಬಿಟ್ರು ಪಲೆ ಹೋಗಿ ಊರಾಗ ಹೋಗಿ ಬರೀ ಹಂದಿನ ಹಿಡಿದಿದ್ದು.
ಮರ ಹಿಡಿದಿಲ್ರಿ ಇದು.
ಊರಾಗ ಮ ಅದು ಅಡವ್ಯಾಗ ಮಲ ಗೊತ್ತಿಲ್ಲ.
ಇರ್ಲಿ. ಸೀತಾನ ಸುದ್ದಿ ತಗದಿ, ಯಾವ ನಿನ್ನ ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ.
ಹಾ. ಹಾ. ಖರೆ ಐತಿ.
ತಿರುಗಾಡುತ್ತ ಬಂದ ಜನಕರಾಜನ ಮನಿ ಒಳಗ ಒಂದು ಗಳಿಗೆ ಬಾಣ ಇಟ್ಟ.
ಇಟ್ಟು ಒಳಗ ಹೋದ.
ಬಾಣ ಇಟ್ಟು ಒಳಗ ಹೋದಾಗ ಏಳು ವರ್ಷದ ಕೂಸಿದ್ದಳ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನ್ಯಾಗ.
ಹಾ ಹಾ.
ಈ ಬಾಣ ತಗೊಂಡ ಪರಶುರಾಮ ಹೊಳ್ಳಿ ಬರೋಗುಡದ ಒಂದ್ ಅಗದಾಗಿತ್ತು.
ಹಾ. ಏನ್ ಮಾಡ್ಯಾಳ?
ಏಳು ವರ್ಷದ ಸೀತಾದೇವಿ ಭೂಮಿ ತೂಕದ ಬಾಣ ತಗೊಂಡು ಹೋಗಿ ಕುದುರೆ ಮಾಡಿ ಆಟ ಆಡ್ತಿದ್ದಳ ಹೊರಗ ಜನಕರಾಜನ ಮನಿ ಅಂಗಳಾಗ.
ಹಾ ಹಾ.
ಇದನ್ನ ನೋಡಿದ ಪರಶುರಾಮ, ಏ ಜನಕ, ನಿನ್ನ ಮನ್ಯಾಗ ಇದೇನ ಸಣ್ಣ ಅವತಾರ ಅಲ್ಲೋ, ಸಾಕ್ಷಾತ್ ಆದಿಲಕ್ಷ್ಮಿ ಅವತಾರ ಐತಿಗಿದೆ.
ಏನತ್ತಾನ? ಹಾ. ಹಾ ಹಾ. ಖರೆ ಐತಿ.
ಸಾಕ್ಷಾತ್ ಆದಿಲಕ್ಷ್ಮಿ ಅವತಾರ ಐತಿ.
ಹಾ.
ಒಂದೊಂದು ದೈತ್ಯನ ಮರ್ದನಕ್ಕಾಗಿ ಆಕೆ ಅವತಾರ ತಾಳಿ ನಿನ್ನ ಮನ್ಯಾಗ ಬರಬೇಕಾಗೈತಿ.
ಬಂದಾಳ.
ಆದ್ರ ಈ ಬಾಣ ಅಂತ ಏನು ನಾ ಹೊಳಿ ನೆಗಿವಿನಿ ಅಂದ್ರೆ ನನಗೆ ಕಿಮ್ಮತ್ತ ಅಲ್ಲ.
ಅಲ್ಲ ಅಲ್ಲ, ಕುದುರೆ ಮಾಡಿ ಆಡ್ಯಾಳ.
ಒಂದ ಹೆಂಗಸ ನೆಗೆವಿದ ಬಾಣ ನಾ ನೆಗಿವಿನಿ ಅಂದ್ರೆ ನನ್ನ ಕಿಮ್ಮತ್ತಲ್ಲ. ಮೊದಲ ಪರಶುರಾಮ ಅಂತ ನನಗೆ ನಾಮಕರಣ ಅದ.
ಐತಿ.
ಅದಕ್ಕ ಜನಕರಾಜಾಗ ಒಂದು ಮಾತು ಹೇಳ್ದ, ಈ ಬಾಣ
ಏನ? ಯಾವ ನೆಗುತ್ತ?
ಯಾವ ನೆಗುತ್ತಾನಲ್ಲ, ನೆಗೆಯುವುದಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹಾ. ಇಕ್ಕಿನ. ಹಾ ಹಾ.
ಕರೆ ಮಾತು ಮಲು ಬಿದ್ದವ್ರಿ.
ಹೆಂಗ?
ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹಾ, ಅವ ಹೇಳ್ದ ಹ್ಞೂ ಅಂದ.
ಇವ ಹೂ ಅಂದ.
ಹಾ.
ಹಾ, ಆದ್ರ ಮುಂದೆ ಬಂದ ಫರಕ್ ಬೇರೆ ಆಗೈತ್ರಿ.
ಹೌದು. ಹೆಂಗ?
ಹದಿನಾಲ್ಕು ವರ್ಷ ಯಾವ ಉಪವಾಸ ಇರ್ತಾನ ಅವಂಗ ಅಟ್ಟ ನೆಗುದಿತ್ತು ಬಾಣ, ಎಲ್ಲರಿಗೂ ನೆಗುತ್ತಿದ್ದಿಲ್ಲ ಅದ.
ಹಾ. ಹೌದೌದು.
ಯಾವ ರಾವಣನ ಮಗ ಇಂದ್ರಜಿತ ಅವನ ಒಂದು ವರ ಪಡೆದಿದ್ದವ.
ಹಾ. ಏನತ್ತ?
ಹದಿನಾಲ್ಕು ವರ್ಷ ನಿದ್ದೆ ಮಾಡಿರಬಾರ್ದ, ಹದಿನಾಲ್ಕು ವರ್ಷ ಅನ್ನದಗಳ ಉಂಡಿರಬಾರ್ದ, ಅಂತವನದಿಂದ ನಾನು ಮರಣ ಆಗ್ಬೇಕಂತ ವರ ಪಡೆದಿದ್ದವನ್ ತಳದಾಗನ.
ಹಾ. ಅಂತವನ ಕೈಲಿ. ಹೌದೌದು.
ವರ ಪಡೆದದಕ್ಕಾಗಿ ಹದಿನಾಲ್ಕು ವರ್ಷ ಲಕ್ಷ್ಮಣ ನಿದ್ದೆ ಮಾಡಿದ್ದಿಲ್ಲ, ತನ್ನ ಹೆಂಡತಿ ಆದಂತ ಊರ್ಮಿಳಾಗ ಕೊಟ್ಟಿದ್ದ ಹದಿನಾಲ್ಕು ವರ್ಷ ನಿದ್ದೆ ಎಲ್ಲ.
ಹಾ. ನಿದ್ದೆ ಎಲ್ಲ ಅಕ್ಕಿ ಕೊಟ್ಟಿದ್ರು.
ಬೇಕಂದ್ರ ರಾಮಾಯಣಿ ಓದಿ ನೋಡು.
ಹಾ
ಹದಿನಾಲ್ಕು ವರ್ಷ ನಿದ್ದೆ ಅಲ್ಲ, ನಿದ್ರಾ ದೇವತೆಗೆ ಹೇಳ್ತಾನಿವ, ನೀ ನನ್ನ ಕಣ್ಣಾಗಿರೋದು ಬೇಡ, ನನ್ನ ಹೆಂಡತಿ ತ್ಯಾಕ ಹೋಗಂದ.
ಹಾ
ಹದಿನಾಲ್ಕು ವರ್ಷ ಆಕಿ ತ್ಯಾಕ ಹೋಗ್ಯಾಳಕಿ, ಕಣ್ಣ ಮುಚ್ಚಲಿಲ್ಲ.
ಹಾ ಇಲ್ಲ
ಇವ ಅನ್ನದಾಗಳ ಉಂಡಿದ್ದಿಲ್ಲ.
ಇಲ್ಲ.
ಇದಕ್ಕ ಅನ್ನದಾಗಳ ಉಂಡಿಲ್ಲ ಅನ್ನೋದಕ್ಕೆ ಒಂದ ಒಂದು ಸಾಕ್ಷಿ.
ಹಾ
ಶಬರಿ ಏನು ಮಾಡ್ತಿದ್ಳಪ್ಪ?
ಏನ್ ಮಾಡ್ಯಾಳ?
ರಾಮ ಲಕ್ಷ್ಮಣನ ಹಾದಿ ಕಾಯ್ತಿದ್ದಳು.
ಬಂದ್ರೆ
ಹಣ್ಣು ಕಚ್ಚಿ ಕಚ್ಚಿ ಇಡ್ತಿದ್ದಳ.
ಹಾ
ಹಣ್ಣು ಕಚ್ಚಿ ಕಚ್ಚಿ ಇಟ್ಟಿದ್ದಳು. ಇವ ರಾಮ ಬಂದ ಹೇಳ್ತಾಳ, ಪ್ರಭುದೇವ ಹಣ್ಣು ಕಚ್ಚಿ ಇಟ್ಟನಿ, ಹುಳಿ ಸಪ್ಪಗ ಯಾವ್ದು ನಾ ಎಲ್ಲ ಟೆಸ್ಟ್ ಮಾಡಿ ಇಟ್ಟನಿ, ಇದನ್ನ ತಗೋನಿ ಅಂತೇಳಿ ಹಣ್ಣು ಕುಡ್ಲಾಕ ಹತ್ತಳ.
ನಾ ತಿಂತಿಂದು ನೋಡೀನಿ
ಯಾರಿಗೆ?
ರಾಮಗ.
ರಾಮಗ.
ಹಾ
ಹಣ್ಣು ಕೊಟ್ಟ ತಕ್ಷಣ ಇವ ರಾಮ ಏನ್ ಮಾಡಿದ? ಹಣ್ಣು ತಿಂದ.
ತಿಂದ
ಹಣ್ಣು ತಿಂದ ಒಂದು ಹಣ್ಣ ಲಕ್ಷ್ಮಣನ ಕೈಯ ಕೊಟ್ಟ, ತಮ್ಮ ಅದ ಲಕ್ಷ್ಮಣನ ಕೈಯ ಹಣ್ಣು ಕೊಟ್ಟ.
ಹಾ
ಕೊಟ್ಟಾಗ ಲಕ್ಷ್ಮಣ ತಾನ, ನಮ್ಮ ಅಣ್ಣ ಒಂದು ಎಂಥದ ಏನೋ ಇದೆಲ್ಲ ಎಂಜಲ ಮಾಡಿ ಮಾಡಿ ಇಟ್ಟೈತಿ ಮುದುಕಿ, ಇಂಥ ಎಂಜಲ ತಿಲ್ಲಕತ್ಯ ನಮ್ಮ ಅಣ್ಣ ಅಂದ.
ಹ್ಮ್ ಹಾ ಎಂತ ಜಾಕ ಮಾಡೈತಿ ಏನು?
ಎಂದ ಜಳಕ ಮಾಡೈತೇನೋ ಅಂತ ಹೇಳಿ ತಿಳ್ಕೊಂಡ.
ಹಾ
ಇವ ಹಣ್ಣು ತಿನ್ಲಿಲ್ಲ. ಇವ ಏನು ಮಾಡಿದ?
ಹಾ
ತಿನ್ನತ್ತ ಕೊಟ್ಟಿದ್ದಿಲ್ಲ ತಮ್ಮಗ, ಹಿಡ್ಕೊ ಅಂತ ಕೊಟ್ಟಿದ್ದ.
ತಗೋ ಕೊಟ್ಟ.
ಹಿಡ್ಕೊ ಅಂತೇಳಿ ಕೊಟ್ಟದಕ್ಕಾಗಿ ನಮ್ಮ ಅಣ್ಣ ಎಂದು ತಿನ್ನ ತನ್ನ ಅಂದ ತಿನ್ನಬೇಕಂತ ತಿಳ್ಕೊಂಡ ಲಕ್ಷ್ಮಣ ಹಣ್ಣು ಇಟ್ಟುಕೊಂಡಿದ್ದ ಮುಚ್ಚಿ, ತನ್ನ ತೊಡಿ ಒಳಗಿಟ್ಟುಕೊಂಡಿದ್ದ ಹಣ್ಣ.
ಹಾ ಎಲ್ಲಿ? ತೊಡಿ ಸೀರೆ ತೊಡಿ ಒಳಗಿಟ್ಟುಕೊಂಡಿದ್ದ.
ಮುಂದೆ ಯಾವ ಇಂದ್ರನ ಇಂದ ಯಾವ ರಾವಣನ ಮಗ ಇಂದ್ರಜಿತ್ತನ ವಧ ಮಾಡಿದ ತಕ್ಷಣ ರಾಮ ಕೇಳ್ತಾನೆ, ಏ ಲಕ್ಷ್ಮಣ, ನೀನು ಹಣ್ಣು ತಿಂದದಿ, ನಿನಗೆ ಹಣ್ಣು ಕೊಟ್ಟನ್ನೆ, ನನ್ನ ಸಂಗಾಟ್ನಿ ಹಣ್ಣು ತಿಂದಿ, ಹದಿನಾಲ್ಕು ವರ್ಷ ಉಪವಾಸ ಇದ್ದಂಗ ಮಾತ್ರ ಇವನು ಮರ್ಧನ ಆಗತೈತಿ ಅಂದಾಗ ಅವಾಗ ಹೇಳ್ತಾನವ, ಏಣ ನೀ ನನಗ ಹಿಡ್ಕೋ ಅಂತ ಕೊಟ್ಟಿಯೋ ತಿನ್ನತ್ತ ಕೊಟ್ಟಿಲ್ಲಣ್ಣ, ಯಾವಾಗ ತಿನ್ನತ್ ಯಾವಾಗ ತಿನ್ಬೇಕಂತೇಳಿ ಹಣ್ಣು ಇಟ್ಟುಕೊಂಡನೆ ಅಂದ.
ಹಾ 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 ತಿಂಡಿ ಆಗ್ತೈತಿ. ಹಾ ನನಗೆ ತಿನ್ನ ತಗೊಂತಿಲ್ಲ. ಹಾ
ಹಾ ಅದ ಹೆಂಗದಂದವ, ತೋರ್ಸ ಹಣ್ಣು ಇದ್ರೆ ಎಲ್ಲೈತಿ ಅಂದಾಗ ತನ್ನ ತೊಡಿ ಸೀಳಿ ತನ್ನ ತೊಡಿ ಒಳಗಿನ ಹಣ್ಣು ತೆಗೆದು ಹಣ್ಣನ ಕೈಯ ಕೊಟ್ಟ ಲಕ್ಷ್ಮಣ.
ಕೊಟ್ಟಾನ.
ಕೊಟ್ಟಾಗ ಅವಾಗ ಹೇಳ್ತಾನೆ, ಏ ಬಾಯಿ ತೆರೆದು ತೋರ್ಸ, ತಿಂದಿಲ್ಲ ನಂಗೆ.
ಹಾ ಬಾಯ್ ತೆರಿ.
ಬಾಯಿ ತೆರೆದು ತೋರಿಸ್ತಾನ, ಬಾಯಿ ಒಳಗ ಜಾಡ್ಬುಡಿ ಗಟ್ಟಿತ್ತು, ಜಾಡ್ಬುಡಿ ಮನಿ ಹಾಕಿದ್ದು.
ಹಾ ಹಾ
ನಿಂದ್ಯಾವ ರಾಮಾಯಣಿನೋ, ನಿನಗೆ ಯಾವ ಕಲಿಸ್ಯಾನ
ಇವು ಪೋತ್ ರಾಮಾಯಣ ಇದು.
ರಾಮಾಯಣ? ಯಾವಾರ ಹಿಂಗೈತಿದ.
ಹಾ
ಮತ್ತ ಸೀತಾ ನೆಗುವಿಲ್ಲ ಬಾಣ ಅಂತ ಹೇಳ್ತಿಲ್ಲ, ಅತ್ತಿ ತಿಂದು ಹಾದಿ ಮೈಂದ್ರಿಗೆ ಊರೈತಿದ.
ಆ ಬಾಣರಿ ನೆಗಿವಿರಿ ಯಾರು ಅದು ಬೇಕಲ್ಲ.
ಹಾ ಬಾಣ ನೆಗೆಯುದವ ಲಕ್ಷ್ಮಣ ನೆಗಿವ, ನೀವ್ಯಾಕೆ ನೆಗುತ್ತಾನು?
ಇಲ್ಲಿ ಬಂದಿವ ಇವ್ಯಾನ್ ಇವ್ಯಾನ್ ನೆಗಿವಿದಿವು.
ಇವ್ ದೋತ್ರ ಕಚ್ಚಿ ಒಂದ ನೆಗು ಅಂತ ಹೇಳಿ ಮೊದಲು ಹಿಂಡಿ ತೆಗೆದ್ರ ಮೈಯಾಗ ಪಾಕಿಲ್ಲ ಕಾಂಡಿಲ್ಲ, ಎಟ್ಟು ಸಿಗದ ಹೇಳತ್ತಿದ್ವಿ ಕೀಡಿ ಅಂತವನ.
ಇವು ಹಿಂಗ ತಿರ್ಗಾವ್ರಿ.
ಹಾ ಅವ ಏನೇ ಹೇಳ್ತಾನು,
ಹಾ ನಾವು ಅನಾವರಲ್ಲ ಬಸಪ್ಪಣ್ಣ ಅಂದ ಮಗನ ಬಿಟ್ಟು ಮಗಳಲ್ಲ, ಇದು ಮಸಿ ಮಳ ಮರಿ ಅದ.
ಕೊಳ್ಳೂರು ಕೊಳ್ಳೂರು ಕೊಡಗೋಸ ಹೆಂಗ ದುಡ್ದಾಳು, ಹೇಮರೆಡ್ಡಿ ಮಲ್ಲಮ್ಮ ಹೆಂಗ ದುಡ್ದಾಳು, ಅಕ್ಕ ಮಹಾದೇವಿ ಹೆಂಗ ದುಡ್ದಾಳು.
ಹಾ ಏನ್ ಮಾಡಿ ಹೇಳತ್ರಿ ನಿನಗ ಅದನ್ನೆಲ್ಲ ನಾ ಕೇಳಿಲ್ಲ.
ನೀ ಮಂದಿ ಹೊಲ್ದಾಗ ಗುಬ್ಬಿ ಕಾಯ್ಬೇಡ, ನಿಂದ ಯಾನ ಚಟ್ಟ ಹೇಳ.
ಹಾ ಇವನ ಗುಬ್ಬಿ ಬೇರೆ, ಇವಂದು ತಗದ್ ಬೇರೆ ಐತ್ರಿ.
ಹಾ
ಡೆಬ್ಬಿ ಬಡ್ದು ಗುಬ್ಬಿ ಹಾರಿಸ್ಬೇಕತ್ತ ನೀವು, ನನಗ್ ನಡೆಯಂಗಿಲ್ಲ ಅದ.
ಇಲ್ಲ ಇಲ್ಲ.
ನೋಡು, ನಿನಗ ಅದನ್ನೆಲ್ಲ ಕೇಳಿಲ್ಲ.
ಹಾ
ದೇವರ ತಾಯಿ ತಂದೆ ಯಾರ, ಅವನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಇರ್ತಾನೆ ಯಾವಲ್ಲಿ ಅಂತ ನಿನ್ನ ಕೇಳೀನಿ.
ಅಟ್ಟ ಕೇಳೈತಿ. ನೀ ಇದನ್ನ
ಬಂದ್ರ ಹೇಳ, ಬರ್ದಿದ್ರ ಅವನು ಕೇಳ, ಅದ್ರ ಜವಾಬ್ ನಾವು ಮಾಡ್ತೀವಿ. ಖರೆ ಹಂಗ ಇಲ್ಲ.
ಹಾ
ಅವ್ ಹಾಡಿಕೆ ರೊಕ್ಕ ಎಟ್ಟು ಮುಗಿಸ್ಯಾರ ನೋಡು, ಅಟ್ಟು ಎಲ್ಲ ಈ ಕಡೆ ಕೊಡ್ಬೇಕಾಯ್ತ ಜವಾಬ್ ಮಾಡ್ತಾನೆ ನಿನಗ.
ಮನ್ಯಾಗ ಬರ್ಬಿಡಂಗಿಲ್ಲ ಇವನು.
ಯಾಕ
ಮತ್ತು ಆ ರೊಕ್ಕ ಎಲ್ಲ ಇಲ್ಲಿ ಕೊಟ್ಟಂದ್ರೆ ಅಲ್ಲಿ ಅಲ್ಲಿ ಅದಕ್ಕೆ ಹೋಗ್ಕಾನ.
ಹೊಂದಿಗಿ ಹೇಲು ಕೆರಿನ ಲೇಸ ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಸೊಗಸ ಸೊಗಸ
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ,
ಅಲ್ಲಿ ಹೂವಿನ ವಾಸ
ಘಮ ಘಮ ಮಲ್ಲಿ ಹೂವಿನ ಬಸವಣ್ಣ ಮಲ್ಲಿ ಹೂವಿನ.
ವಾಸ ವಾಸ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ,
ಮಲ್ಲಿ ಹೂವಿನ ವಾಸ
ಕ್ಷೇತ್ರಂಬರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ. ಏ ಕವಿಯ ಅಪ್ಪನ ಹಿಂಗ ಹೇಳತಾರ,
ಅಡಿಯ ನುಡಿಯ ಪ್ರಾಸ
ಪದಕ ಒಮ್ಮೆ ಅಡಿಯ ನುಡಿಯ ಪ್ರಾಸ. ಕಂದ ಅಪ್ಪನ ಹಿಂಗ ಹೇಳತಾರ,
ಅಡಿಯ ನುಡಿಯ ಪ್ರಾಸ.
ಪದಕ ಒಮ್ಮೆ ಅಡಿಯ ನುಡಿಯ ಪ್ರಾಸ. ಗೇಯ. ಹಾ ಯಪ್ಪ, ಪದ ಯಾವ್ದು ಹಿಡದಾರ್ರಿ?
ಹಾ ಎಲ್ಲಿ ಪದ?
ಪದ ಅಲ್ಲದ, ಇಲ್ಲಿದ ಇಲ್ಲಿದಿಲ್ಲ ಸುತ್ತಾಕ್ಲಕತ್ತೇನ್ರಿ ಪದ.
ಬಾ ಕೈಗಂಟ.
ಕೈಗಂಟ ಇರ್ಲಿ, ಕೈಗಂಟ ಆದ್ರ ಬಸಪ್ಪಣ್ಣ ನಿನ್ನ ಮುತ್ಯಾದನ್ನೇ ಮಾಡ್ಲಕ್ಕ ಅದನ್ನ ಭಾಳ ತತ್ತಂಗಿಲ್ಲ ನನಗ.
ಹ್ಮ್ ಎಲ್ಲ ಪದಕ್ಕೆ ಪದ ನೀ ಕಲಿ, ಮಂದಿಗೆ ಹೇಳ್ಬೇಡ ಇದನ್ನ ಹಾಡ್ರಿ ಇದನ್ನ ಹಾಡ್ರಿ ಅಂತ.
ನಾವ ಹಂಗ ಹಿಂಗ ಆಡ್ರತ್ತ ನನಗೆ ಹೇಳಬ್ಯಾಡ. ಮೊದಲ ಗುರು ಮಾಡಿಟ್ಟದ ಪದ ಕಲಿದ ನೀ ಕಲಿ, ಮೊದಲು ನಿನ್ನ ಅಗಲಾಗ ನೊಣ ಬಿದ್ದದ ಅದನ್ನ ನೋಡು.
ನೀ ಕಲಿ.
ನಿನ್ನ ಅಗಲಾಗ ಕತ್ತಿ ಬಿದ್ದತಿ, ಮಂದಿ ಅಗಲ ನೊಣ ತೆಗಿಲ ಕೂಡ್ಯಾಡ್ಲಕತ್ತಿ ಬಸವಣ್ಣ ನೀನು.
ಹಾ ಹಾ
ಮೊದಲು ನಿಂದ ನೀ ಸುದ್ದಿ ಮಾಡ್ಕೋ, ಮತ್ತವ್ರ ದಿನಕ್ಕ ಹಿಂದಾಗ ಹಿಂದಾಗಡೆ ಹೇಳಕ್ಕೆ ಒಂದು ಮಾತಂದಾನ್ರಿ ಭಾಳ ಬಿರುಸ, ಅದು ಭಾಳ ಕೆಟ್ಟಾಗ್ಯದ ನನಗೆ ಇಟ್ಟೆಲ್ಲ ಮಾತು ಬರ್ಬೇಕಾದ್ರ.
ಹಾ ಇರ್ಲಿ ಹೇಳ ಅಲ್ಲಿ.
ಏನಂತ ಹೇಳಿ, ನಿಮ್ಮ ಅವ್ವ ನೀನು ಕೂಡಿಕೆಸಿಂದ ಒಂದು ಗಂಡಸ್ ಮಗ ಅನ್ನೋದು ಹಡ್ದಿರಿ ಏನತ್ತ ಅಂದ್ರ ಹೆಣ್ಣು ಮಕ್ಳು ಹೆಣ್ಣು ಮಕ್ಳು ಕೂಡಿ ಅಂದ್ರೆ ಮಕ್ಳ ಹಡಿತೀರಿ ನೀವು.
ಹಾ ಹಾ
ಮಕ್ಕಳಾಗಬೇಕಾದ್ರೂ ಮನ್ಯಾಗ ಗಂಡ ಬೇಕ.
ಬೇಕಲ್ಲ.
ಇವನು ಲೆಕ್ಕಲೇರಿ.
ಹಾ ಹಾ
ನಮ್ಮಲ್ಲಿ ಇಪ್ಪತ್ತು ವರ್ಷ ಆತ್ರಿ ಲಗ್ನ ಆಗಿ ಮಸೀಬ್ನಾಳ್ದಾಗ ನಿಂತು ಹೊಯ್ಕೊಲತ್ತೀರ, ಅಲ್ಲಿ ಮಕ್ಕಳು ಆಗಿಲ್ಲ, ಬೀಜನು ನಾಟಿಲ್ಲ.
ಇವನ್ ಬೀಜ ಲಡ್ ಹದತಿ ಅಲ್ಲಿ ಮೂರು ಮಂದಿದ.
ಲಡ
ಮೂರು ಮಂದಿದ ಅಲ್ಲ, ಹಾ ಮೂರು ಮಂದಿದ ಅದು
ಹಾ ರೀ,
ನಿಮ್ಮ ಊರ ಮಂದಿದ.
ಪಕ್ಕಪ್ಪ ನಮ್ಮದೈತಿ ಅದು.
ಹೌದ್ರಲ್ಲೇ.
ಪರಕಪ್ಪಣ ನಮ್ಮದ ಅವನ ದಂಡಿ ಗಿಡನಕ ಅಲ್ಲ.
ಹಾ
ಇದು ಅಂದ ಅನಸ್ಕೊಳ್ದೈತಿ ನಿನ್ನ ದಗದ.
ಹಾ
ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿ, ಗಂಡ ಇರ್ಲಾರ್ದ ಒಬ್ಬಾಕಿ ಹಡ್ದಾಳ.
ಹೇಳ್ಯಾನ. ಯಾರ?
ನೀ ಬರೇ ಹೇಳತ್ತಿದಿ ಕೌಂದಿ ಪುರಾಣ, ನಂದು ಹೇಳ್ತನ ಕೇಳ ನಿನಗ ಪುರಾಣ ಲೇಖಿನ.
ಹಾ. ಹೆಂಗ?
ಗಂಡನ ಮಾಡ್ಕೊಂಡ್ರ ಮಕ್ಕಳಾಗ್ತಾವಂದಿಪ್ಪ, ಗಂಡನ ಮಾಡ್ಕೊಳ್ಳಾರ್ದನ ಒಬ್ಬಾಕಿ ಹಡದಾಳ.
ಹಾ.
ಯಾವ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಯಾವ ಪುರಾಣ ಹೇಳುವಂತ ಸಾಧು ಸತ್ಪುರುಷರ ಉಂಡ ಬಿಟ್ಟಿರುವಂತ ಅಗಲ ತೊಳಿಲಾಕ ನಿಂತಿದ್ಳು.
ಏನ್ ಮಾಡ್ಯಾಳು? ಹಾ. ಖರೆ ಐತಿ.
ಅಗಲ ತೊಳಿಲಾಕ ನಿಂತಿರುವಂತ ಟೈಮದೊಳಗ ಆ ಅಗಲ ಒಳಗ ಒಂದು ಥೋಡೆ ಅನ್ನ ಉಳಿದಿತ್ತಪ್ಪ.
ಒಂದ್ ಅಗಳ ಅನ್ನ.
ವಿಚಾರ ಮಾಡ್ತಾಳ, ಬಾಂಡೆ ತೊಳ್ಯಾಗ ಅನ್ನ ಬಂದದ ಕೈಯಾಗ ನೆಲಕ್ಕೆ ಹೋಗದ್ನಂದ್ರ ಕಾಲ ಯಾರೇ ತುಳಿದು ಹೋಗ್ತಾರ, ಪಾಪ ಆಗ್ತೈತಿ ನನಗ, ಬ್ಯಾಡ ಅಂತೇಳಿ ಅನ್ನ ತಗೊಂಡ ತನ್ನ ಹೊಟ್ಟಿ ಒಳಗ ಸೇವನೆ ಮಾಡ್ಕೊಂಡಳ.
ಪಾಪ ಆಕತಿ. ಹಾ. ಹಾ, ನುಂಗಿ ಬಿಟ್ಲ.
ನುಂಗಿ ಬಿಟ್ಟಳಪ್ಪ. ಕೆಲವು ಕೆಲವೊಂದು ದಿನ ಕಳೆದು ಕೆಲವೊಂದು ದಿನ ಕಳೆದು ಮುಂದ ಹೊಟ್ಟಿ ಬರ್ಲಾಕೈತು ಅಕ್ಕ ನಾಗಮ್ಮಗ.
ಹಾ. ಮದುವಿಲ್ಲ ಗಂಡಿಲ್ಲ.
ಮದಿವಿಲ್ಲ ಗಂಡಿಲ್ಲ, ಹೊಟ್ಟಿ ಬರ್ಲಾಕೈತು.
ಹಾ ಹಾ.
ಅವಾಗ ವಿಚಾರ ಮಾಡ್ಲಕತ್ತಳಕಿ, ಹೆಂಗ ಮಾಡ್ಲಿ ಅಂತ ಹೇಳಿ ತಿಳ್ಕೊಂಡ ಐದಾರು ತಿಂಗಳ ಬಾಕ್ಲ ಹಿಕ್ಕೊಂಡು ಕೂತಳ, ಬಾಗ್ಲ ತೆರಿಲಿಲ್ಲ.
ಏನದ? ಮಂದಿಗೆ ಮಾರಿ ಹೆಂಗ ತೋರ್ಸೋದು?
ನೆರಿ ಹೊರಿ ಅವ್ರು ಮಾತಾಡ್ಲಕತ್ರ, ಅಕ್ಕ ಏಕ ಈ ನಾಗಮ್ಮರೇ ಆರು ತಿಂಗಳತ್ತ ಬಾಗಲ ಹಿಕ್ಕ್ಯಾಳ, ಒಳಗೇನ ಅದಾಳೋ ಸತ್ತಾಳೋ ಗೊತ್ತಿಲ್ಲ, ನೋಡಿ ಬರು ನಡ್ರಿ ಅಂತ ಹೇಳಿ ಊರು ಮಂದಿ ಎಲ್ಲ ಹೋಗಿ ಬಾಕಲ ನೋಡಿ ತೆಗೆದು ನೋಡ್ತಾರೋ, ದಿನದಾಗ ತುಂಬಿ ಹೊಟ್ಲಾಗಿ ನಿಂತಿದ್ದಳು ಅಕ್ಕ ನಾಗಮ್ಮ.
ಏನತ್ತ? ಒಳಗ ನೋಡ್ಬೇಕ. ಏನಾಗಿತ್ತ? ಏನತ್ತಾರ ಮಂದಿ?
ಮಂದಿ ಅಂದ್ರು ಎಂತ ಹಾದ್ರ ಪಿಂಡ ಹೊಟ್ಟದಿನಿ ಹೊತ್ತದಿ ನೀನು ಹೊಟ್ಯಾಗಂದ್ರ ಯಾವಂದೈತಿದ ಹೀಯಾಳಿಸಿ ಮಾತಾಡ್ಲಕತ್ರ.
ಹೌದೌದು ಮತ್. ಹಾ.
ಟಿಂಗಲ ತೆಗದ ಏನು ಜನ ಅನ್ನೋದ ನನ್ನ ಬಾಯಿಗೆ ಬಂದಂಗ ಬೈಲಾಕತ್ರು.
ಹಾ.
ದುಃಖ ಮಾಡಿ ಹೇಳ್ತಾಳ ಅಕ್ಕ ನಾಗಮ್ಮ, ನಾ ಯಾರಿಗೆ ಶರಗ ಹಾಸಿದಕ್ಕೆಲ್ಲ, ನಾ ಆದ್ರ ಪಿಂಡ ಹೊತ್ತಕ್ಕೆಲ್ಲ, ನನ್ನ ಶರೀರ ನಾ ಮೈಲಿಗೆ ಮಾಡಿದಕ್ಕೆಲ್ಲ, ಯಾರಿಗೆ ನಾ ಕೆಟ್ಟಕ್ಕೆಲ್ಲ, ನನ್ನ ಮಾತು ನಂಬ್ರಿ, ಇದು ಹೆಂಗಾಗ್ಯದ ನನಗ ಗೊತ್ತಿಲ್ಲ ಅಂದಳಕಿ.
ಏನತ್ತ? ನನಗೆ ಪಾಪ ಇಲ್ಲ. ಹಾ. ಹಾ ಹಾ ಹಾ.
ಅವಾಗಂದ್ರವ್ರೇ, ಒಂಬತ್ತು ತಿಂಗಳ ದಿನದಾಗ ತುಂಬ್ಯಾವ ನಿನಗ ಏನು ಮಾ ಗೊತ್ತಿರಲ್ದ ಹೆಂಗ ಹೊಟ್ಟಿ ಬರ್ತದ ನಿಂದ ಅಂದಾಗ ಮಂದಿ ಎಲ್ಲ ಮಾತಾಡೋದು ಕೇಳಿ ಇನ್ನು ಊರ್ ಹೊರಗೆ ಹಾಕೊಂಡು ಇಂತಕಿನ ನಮ್ಮ ಊರಾಗ ಇಟ್ಕೋಬಾರ್ದ ತಿಳ್ಕೊಂಡು, ಹೊತ್ತು ಹೊಂಟ್ರ ಈಕಿ ಮಾರಿ ನೋಡಬಾರ್ದ ತಿಳ್ಕೊಂಡು ಊರು ಬಿಟ್ಟು ಹೊರಗೆ ಹಾಕಬೇಕಂತ ಕಲ್ಯಾಣದೊಳಗಿಂದ ಹೊರಗೆ ಹಾಕಲಕತ್ರು.
ಮಾಡಲ್ಲ ಹೆಂಗಾಕತಿ? ಹಾ ಹಾ ಹಾ. ಹಾ. ಇನ್ನ ಆಯ್ಕೆ ಮಾರಿ ನೋಡೋದು ಬೇಡ. ಏನ್ ಮಾಡ್ರ?
ಹೊರಗೆ ಇವ್ರು ಹಾಕತ್ತಿದ್ರ ಕೈ ಜಗ್ಗಿ ಹಿಡದ ಹೊಟ್ಟಿ ಒಳಗ ಮೂಡಿರುವಂತ ಚನ್ನ ಬಸವಣ್ಣ ಒಳ ಕೂತ ಹೇಳ್ತಿದ್ದ, ನನ್ನ ತಾಯಿ ಯಾರಿಗೆ ಸೆರಗ ಹಾಸಿಲ್ಲ, ಕೆಟ್ಟದ ಕೆಲಸ ಮಾಡಿಲ್ಲ, ನನ್ನ ತಾಯಿಗೆ ನೀವು ನಿಂದಾಡಬೇಡ್ರಿ, ಅನ್ನದಗಳ ಸೇವನೆ ಮಾಡಿದಕ್ಕಾಗಿ ಆಕಿ ಹೊಟ್ಟಿ ಒಳಗ ನಾ ಚನ್ನ ಬಸವಣ್ಣ ಜನ್ಮ ತಾಳಿ ಬರಾವದನಂತ ಮಾತು ಕೊಟ್ಟ.
ಹಾ. ಏನತ್ತ? ಇಲ್ಲ. ಹಾ ಹಾ. ಹಾ ಹಾ.
ಅವಾಗ ಯಾವ್ರ ಗಂಡ ಹೋಗಿದ್ರೇನು?
ಅಲ್ಲೇ ಅಲ್ಲಿ ಕಾಣ್ರಿ.
ಏಯ್ ನೀರೇ ಹೋಗಿದ್ದೇನಲ್ಲ
ಹಾ, ಇಲ್ಲ.
ಹೆಂಗ್ ಕೂತಾನ ನೋಡ್ರಿ, ಮನ್ಯಾಗ ಮುತ್ಯ ಸತ್ತಂಗ ಆಗೈತ್ರಿ.
ಇವನೇ ಇವನೇನ್ ಮಾಡ್ತಿ ಬಿಡ ಪಾಪ.
ನೀನು ನೀನು ಇಂಥವ್ರು ಬೇಕು ನನಗೆ ಕೆನಕವ್ರು.
ಇದು ಇದು ಸುಮ್ಮ ಕೆಣಕೋದಿದ, ಪಕ್ಕಾ ಕೆಣಕೋದಲ್ಲ,
ಈಗ ಅರಿಬಿ ಹಾವ ಬಿಡು ನೀವು, ಪ ಕರೆ ಕರೆ ಹಾವ ಬಿಡವ ಅಲ್ಲಿವ ಸುಮ್ಮ ಅರಿಬಿ ಹಾವ.
ಇತ್ತಂಡು ವಾದ ಇದು.
ಮತ್ತ ಒಂದು ಮಾತು ಹೇಳೇನ್ರಿ, ರಗಡ ಸಲ ಹಾಡಿಕೆ ಮಾಡ್ಯಾನತ್ರ ಅವನ ಮುಂದೆ ಯಾವ ಮೇಳ ತಟ್ಟಿಲತ್ತ,
ಏನ್ ಹೇಳ್ತಾನ? ಇಂಥವ್ರ ಭಾಳ ಆಗ್ಯಾರ ನಮ್ಮ ಕಡೆ.
ಯಾವ ಮೇಳ ತಟ್ಟಿಲತ್ತ ನೀ ಹೇಳ್ತಿ.
ಹಾ.
ಸತ್ಯ ಜಾಗನ್ಯಾಗ ನಿಂತಿದ್ದ ಮೈಂದ್ರಿಗೆ ಊರಾಗ ಸತ್ಯ ಕೂಡಿದಂತ ಸಬದಾಗ ಕೈ ಎತ್ತಿ ಹೇಳ್ತಾನ.
ಹಾ.
ಇದ ಊರಾಗ ಮೂರು ದಿವಸ ಹಾಡಿಕೆ ಮಾಡಿ ಗೀಗಿ ಪದ್ದವ್ರೊಳಗ ಮೆರವಣಿಗೆ ತಕ್ಕೊಂಡು ಹೋದ ಮಗಳದನ್ನೇ ಇದ ಊರಾಗನ, ಇದ ಊರಾಗ.
ಹಾ. ಖರೆ ಐತೆ. ಹಾ.
ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಹಾ ಹಾ.
ಡೂಪ್ಲಿಕೇಟ್ ಯಾವ ನನ್ನಲ್ಲಿ ಇತ್ತಂದ್ರ ಗಾಡಿ ಒಳಗೆ ಕೂತ್ಕೊಂಡು ಮೆರವಣಿಗೆ ಆಗ್ತಿದ್ದಿಲ್ಲ ನಂದಿಲ್ಲಿ.
ಹಾ ಹಾ, ನಾಳೆ ಐತೈತ.
ಮತ್ತ ನಾಳೆಗೆ ಐತದ ನೋಡಲಿ. ಇವಂದು ಮೆರವಣಿಗೆ ತೆಗಿದೈತ್ರಿ ಜೋಳಿಗ್ಯಾಗ.
ಹಾ.